ದಾವಣಗೆರೆಯ ಹೆಸರಾಂತ ಆಟೋ ಕನ್ಸಲ್ಟಿಂಗ್ ಆ, ವತಿಯಿಂದ ಇವತ್ತು ಇಫ್ತಾರ್ ಕೂಟವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಇಫ್ತಾರ್ ಕೂಟವನ್ನು ಏರ್ಪಡ ಏರ್ಪಡಿಸಿದ್ದು ಶ್ರಮಜೀವಿ ಆಟೋ ಕನ್ಸಲ್ಟೆಂಟ್ ಮಾಲೀಕರಾದ ಬಸವರಾಜ ಮಂತ್ರಿಯವರು. ಇನ್ನು ತಮ್ಮ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ನ ಕಚೇರಿಯ ಎದುರಲ್ಲೇ ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದು ವಿಶೇಷವಾಗಿತ್ತು. ಇನ್ನು ಈ ಇಫ್ತಾರ್ ಕೂಟದಲ್ಲಿ ದಾವಣಗೆರೆಯ ಎಲ್ಲ ಡೀಲರ್ಗಳು ಭಾಗವಹಿಸಿದರು. ಇನ್ನು ಇದರ ವಿಚಾರವಾಗಿ ಮಾತನಾಡಿದ ಬಸವರಾಜ್ ಮಂತ್ರಿ ಅವರು, ನಾವು ಕೋಮು ಸೌಹಾರ್ದವಾಗಿ ಎಲ್ಲರೂ ಬಾಳಬೇಕಾಗಿದೆ. ಇಂದು ಮನುಷ್ಯರು ಎಲ್ಲರೂ ಸಹೋದರರಂತೆ ಬಾಳಬೇಕಿದೆ. ಇದು ಬಹಳ ಅವಶ್ಯಕತೆ ಇದೆ ಎಂದು ಹೇಳಿದರು. ಇನ್ನು ಇಫ್ತಾರ್ ಕೂಟದಲ್ಲಿ ಬಾಡೂಟದ ಜೊತೆಯಲ್ಲೇ ತಂಪು ಪಾನೀಯಗಳನ್ನು ನೀಡಿ ಆ, ಸತ್ಕರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಆ, ಮುಸ್ಲಿಂ ಬಾಂಧವರಿಗೆ ಬಹಳ ಆತ್ಮೀಯತೆಯಿಂದ ಸತ್ಕಾರವನ್ನು ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಸೇರಿ ಸಹೋದರರಂತೆ ಬಾಳಬೇಕಾಗಿದೆ. ಪ್ರಪಂಚದ ಇತ್ತೀಚಿನ ದಿನಗಳಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅನ್ನೋದು ನಾವು ಹುಡುಕೋದು ಕಷ್ಟ ಆಗಿದೆ. ಇಂತಹ ಸಂದ- ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಬಾಳಬೇಕಾಗಿದೆ ಎಂದು ಹೇಳಿದರು. ಒಂದು ವಿಶೇಷ ಏನಪ್ಪ ಅಂದರೆ, ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಬೆರೀತಾರೆ, ಭಾಳ ಚೆನ್ನಾಗಿ ಆತ್ಮೀಯತೆಯಿಂದ ಇರ್ತಾರೆ. ಯಾವತ್ತೂ ಕೂಡ ನಾವು ಹಿಂದೂ ಮುಸ್ಲಿಂ ಅನ್ನುವಂಥ ಒಂದು ಭೇದ ನಮ್ಮ ಈ ಬಸವರಾಜಣ್ಣರ ಹತ್ರ ಬರಲಿಲ್ಲ. ಬಹಳ ಆತ್ಮೀಯತೆಯಿಂದ ಎಲ್ಲರಿಗೂ ಒಂದೇ ಥರ ಕಾಣುವಂಥದ್ದು. ಇಲ್ಲಿ ನೋಡಿ, ಈ ಜಾಗದಲ್ಲಿ ಇವತ್ತು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ಅವರ ಸ್ವಂತ ಒಂದು ಈ ಆಫೀಸ್ನಲ್ಲೇ ಇಫ್ತಾರ್ ಕೂಟವನ್ನು ಏರ್ಪಡಿಸಿರ್ತಕ್ಕಂಥದ್ದು. ನಿಜವಾಗ್ಲೂ ಇವರ ಒಂದು ಈ ಒಂದು ಕೆಲಸ, ಈ ಕಾರ್ಯಕ್ಕೆ ನಿಜ ನಮಗೆ ಖುಷಿಯಾಗುತ್ತೆ, ಭಾಳ ಸಂತೋಷದ ವಿಷಯ. ಇಂತಹ ವಿಚಾರಗಳಲ್ಲಿ ಇವರು ಬಹಳ ಮುಂದಿರ್ತಾರೆ ಮತ್ತು ತುಂಬ ಒಂದು ಆತ್ಮೀಯತೆಯಿಂದ ಸಹೋದರತ್ವವನ್ನು ಸಾರುವಂಥ ಕೆಲಸವನ್ನು ಇವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇಫ್ತಾರ್ ಪಾರ್ಟಿ, ಇಫ್ತಾರ್ ಕೂಟವನ್ನು ಈ ಒಂದು ನಮ್ಮ ಬಸವರಾಜ ಮಂತ್ರಿಯವರು ಇವತ್ತು ಇಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ಈಗಷ್ಟೇ ಆ, ಆರಂಭ ಆಗಿದೆ. ಇಲ್ಲಿ ಭಾಳಷ್ಟು ಈ ಒಂದು ಡೀಲರ್ಗಳು ಈ ಜಾಗದಲ್ಲಿ ಬರ್ತಿರ್ತಕ್ಕಂಥದ್ದು. ಇನ್ನೂ ಒಂದು ಇಪ್ಪತ್ತು ನಿಮಿಷ ಬಾಕಿ ಇದೆ ಇಫ್ತಾರ್ ಕೂಟಕ್ಕೆ. ಎಲ್ಲ ವ್ಯವಸ್ಥೆಗಳನ್ನು, ನೀರು, ಕೂಲ್ ಡ್ರಿಂಕ್ಸ್ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದನ್ನು ನೋಡ್ತೀರಾ. ಅವರ ಸ್ವಂತ ಆಫೀಸ್ನಲ್ಲಿ ಈ ಜಾಗದಲ್ಲೇ ಮಾಡಿರ್ತಕ್ಕಂಥದ್ದು.